ಎಲ್ರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಬಂಧುಗಳಿಗೆ ನಮ್ಮ ದೈವದ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸುತ್ತಾ, ಆತ್ಮೀಯ ಬಂಧುಗಳ, ಇವತ್ತು ಮತ್ತೊಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೈವ ಕ್ಷೇತ್ರವಾಗಿರ್ತಕ್ಕಂಥ ಸನಾತನ ಕ್ಷೇತ್ರವಾಗಿರ್ತಕ್ಕಂಥ ಒಂದು ದೇವಾಲಯ ಪರಿಚಯನ ತಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೀವಿ. ಅದೇ ತುಳಸಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಕ್ಕಂಥದ್ದು. ಇದರ ವಿಳಾಸವನ್ನು ನಾನು ಮೊದಲನೇದಾಗಿ ತಿಳಿಸ್ತಾ ಇದ್ದೇನೆ. ಫಸ್ಟ್ ಮೊದಲು ವಿಳಾಸವನ್ನು ಹೇಳ್ತಾ ಇದ್ದೇನೆ. ನಾವು ಗುಬ್ಬಿಗೆ ಬರಬೇಕಾಗತ್ತೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕು ಗುಬ್ಬಿಗೆ ಬಂದು ಗುಬ್ಬಿಯಿಂದ ಚೋಳೂರು ಮಾರ್ಗ ಅಂತ ಇರುತ್ತಲ್ಲಿ, ಚೋಳೂರು ಅಂತ ಒಂದು ಗ್ರಾಮ ಊರು ಸಿಗುತ್ತೆ. ಆ ಚೋಳೂರು ಮಾರ್ಗದಲ್ಲಿ ಸಾಗ್ತಾ ಇದ್ದರೆ ಆರು ಕಿಲೋಮೀಟ್ರ್ ನಾವು ಹೋದಾಗ ಅಲ್ಲಿ ಲಕ್ಕೇನಹಳ್ಳಿನ ಒಂದು ಗ್ರಾಮ ಸಿಗುತ್ತೆ ಆ ರಸ್ತೆಯಲ್ಲಿ. ಆ ಲಕ್ಕೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ತುಳಸಿ ರಂಗನಾಥ ಸ್ವಾಮಿ ಅಂತಕ್ಕಂಥದ್ದು ಸ ದೇವರ ಒಂದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದು ಸುಮಾರು ಅಲ್ಲಿನ ಅರ್ಚಕರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹನ್ನೆರಡನೇ ಶತಮಾನದ ದೇವಾಲಯ ಅಂತಲೂ ಹೇಳ್ತಾರೆ. ಸುತ್ತಲೂ ಒಂದು ಕಾಡಿನ ಮಧ್ಯ ಪರಿಸರದಲ್ಲಿ ಈ ದೇವಾಲಯ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದು ಇತ್ತೀಚೆಗೆ ಇದನ್ನು ನವೀಕರಣ ಆಗಿದೆ ಅಷ್ಟೇ. ಮೂಲ ವಿಗ್ರಹ ಹನ್ನೆರಡನೇ ಶತಮಾನದಲ್ಲಿ ಋಷಿಮುನಿಗಳು ತಪಸ್ಸನ್ನು ಆಚರಿಸಿ ಅಲ್ಲಿ ಸ್ಥಾಪನೆಗೈದು ಅಂತಕ್ಕಂಥ ಒಂದು ಪುರಾಣ ಪ್ರಸಿದ್ಧವನ್ನು ಅಲ್ಲಿ ನಾವು ನೋಡ್ಬೋದು. ಇದು ಶ್ರಾವಣ ಮಾಸದಲ್ಲಿ ಅತ್ಯಂತ ಹೆಚ್ಚು ಪ್ರಸಿದ್ಧವಾಗಿ ತೇರು ಸಮೇತ ನಡೆಯುತ್ತೆ. ಹೆಚ್ಚು ಅತ್ಯಂತ ಹೆಚ್ಚು ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ತುಳಸಿ ರಂಗನಾಥ ಸ್ವಾಮಿ ದೇವಾಲಯ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ತುಳಸಿ ರಂಗನಾಥ ಸ್ವಾಮಿ ದೇವಾಲಯ ಅಂತಲೂ ಸಹ ಕರೀತಾರೆ. ಆದರೆ ಈ ದೇವಾಲಯದ ಒಂದು ವಿಶೇಷತೆ ಏನಪ್ಪ ಅಂದರೆ, ಶನಿವಾರ ಮಾತ್ರ ಈ ದೇವಾಲಯದ ಒಂದು ದ್ವಾರವನ್ನು ತೆಗೆದಿರ್ತಾರೆ. ಶನಿವಾರ ಬಿಟ್ಟರೆ ಬೇರೆ ದಿನಗಳಲ್ಲಿ ದೇವಸ್ಥಾನ ಓಪನ್ ಇರೋದಿಲ್ಲ. ನೀವು ಯಾವುದೇ ಹೋಗ್ಬೇಕಾದ್ರೆ ಶನಿವಾರವೇ ಹೋಗ್ಬೇಕಾಗತ್ತೆ ಈ ಸ್ವಾಮಿ ದರ್ಶನವನ್ನು ಪಡಿಬೇಕಾದ್ರೆ. ಮೂಲ ವಿಗ್ರಹ ಸಂಪೂರ್ಣವಾಗಿ ನಮಗೆ ಋಷಿಮುನಿಗಳಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನು ಗರ್ಭಗುಡಿಯಲ್ಲಿ ನಾವು ನೋಡ್ಬೋದಾಗುತ್ತೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಹೊರಗಡೆ ಇರ್ತಕ್ಕಂಥದ್ದನ್ನು ನವೀಕರಣ ಮಾಡಿದ್ದಾರೆ. ಧ್ವಜದ ಕಂಬ ಆಗಿರ್ಬೋದು, ಮತ್ತೊಂದನ್ನು ನವೀಕರಣ ಮಾಡಿದ್ದಾರೆ. ಯಾಕೆಂದರೆ ತುಳಸಿ ರಂಗನಾಥ ಸ್ವಾಮಿ ಅಂತಕ್ಕಂಥದ್ದನ್ನು ಇಲ್ಲಿ ಯಾಕೆ ತುಳಸಿ ಅಂತ ಇಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಸುತ್ತಲೂ ಆಗ ತುಳಸಿ ಗಿಡಗಳು ಹೆಚ್ಚು ಇರ್ತಕ್ಕಂಥದ್ದು, ಸ್ವಾಮಿ ಅಲ್ಲಿ ನೆಲೆಸಿರ್ತಕ್ಕಂಥ ಒಂದು ಪುರಾಣ ಪ್ರಸಿದ್ಧತೆಯನ್ನು ನಾವು ನೋಡ್ಬೋದು. ಗರುಡಗಂಬವನ್ನು ನಾವು ದೇವಾಲಯದ ಮುಂದೆ ಕಾಣ್ಬೋದಾಗಿದೆ. ಜನ ಹೆಚ್ಚು ಅಲ್ಲಿ ಹಳ್ಳಿ ಜನ ಮತ್ತು ಸುತ್ತಮುತ್ತಲಿನ ಹನ್ನೆರಡು ಗ್ರಾಮದ ಜನಕ್ಕೆ ಇದೇ ಮುಖ್ಯವಾದಂಥ ದೇವರು, ಆರಾಧನಾ ದೇವರು ಅಂತೇಳಿ ಇಲ್ಲಿನ ಅರ್ಚಕರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ತುಳಸಿ ರಂಗನಾಥ ಸ್ವಾಮಿ ಅಂತಕ್ಕಂಥದ್ದು. ರಂಗನಾಥ ಸ್ವಾಮಿ ಅಂತ ಹೇಳೋದು ವಿಷ್ಣುವನ್ನು ನಾವು ಈ ಒಂದು ಭೂಲೋಕದಲ್ಲಿ ಕಲಿಯುಗದಲ್ಲಿ ನಾನಾ ಹೆಸರುಗಳಿಂದ ಕರಿತೀವಿ. ಅದರಲ್ಲಿ ಈ ಒಂದು ತುಳಸಿ ರಂಗನಾಥ ಸ್ವಾಮಿ ಅಂತಲೂ ಕರಿತೀವಿ, ನಾನಾ ರೀತಿ ರಂಗನಾಥ ಸ್ವಾಮಿ ಅಂತ ನಾವು ಎಲ್ಲ ಕಡೆಯೂ ಕೇಳ್ತೇವೆ. ಯಾಕೆಂದರೆ ವಿಷ್ಣುವನ್ನ ನಾವು ಮೋಕ್ಷಕಾರಕ ಅಂತೇಳಿ ಕರಿತೇವೆ. ಹಾಗಾಗಿ ವಿಷ್ಣು ಹೆಚ್ಚು ದೇವಾಲಯಗಳನ್ನು ಯಾಕೆ ಹೊಂದಿದ್ದಾನೆ ಕಲಿಯುಗದಲ್ಲಿ ಅಂದರೆ, ಇಲ್ಲಿ ಇರ್ತಕ್ಕಂಥ ಪಾಪಕರ್ಮಗಳನ್ನು ಹೋಗ್ಸೋದಕ್ಕೆ, ರಾಕ್ಷಸ ಸಂಹಾರ ಮಾಡೋದಕ್ಕೆ ಹತ್ತು ಅವತಾರಗಳನ್ನು ಈಗಾಗಲೇ ನಮ್ಮ ಭೂಲೋಕದಲ್ಲಿ ಅವನು ತೆಗೆದಿರ್ತಕ್ಕ ಜನ್ಮ ತಾಳಿರ್ತಕ್ಕಂಥದ್ದು. ಹಾಗಾಗಿ ವಿಷ್ಣುವಿನ ಒಂದು ದೇವಾಲಯಗಳಾಗಿರ್ಬೋದು, ಅವನ ಮಾಹಿತಿ ಹೆಚ್ಚು ಹೆಚ್ಚು ಈ ಭೂಲೋಕದಲ್ಲಿ ಕಂಡುಬರುತ್ತೆ. ಹಾಗಾಗಿ ನಾವು ಇವತ್ತು ಹೆಚ್ಚು ರಂಗನಾಥ ಸ್ವಾಮಿ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯವನ್ನು ಮಾಡಿಸ್ತಾ ಇದ್ದೀವಿ. ನೋಡಿ, ದೇವಸ್ಥಾನದ ಪ್ರಾಂಗಣವನ್ನು ಹೆಚ್ಚು ಚೆನ್ನಾಗಿ ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸುಣ್ಣ ಬಣ್ಣಗಳಿಂದ ಅದನ್ನು ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲಿನ ಜನ ಶನಿವಾರವೂ ಇಲ್ಲಿ ಹೆಚ್ಚು ಸೇರ್ತಾರೆ ಅಷ್ಟೇ. ಬೇರೆ ದಿನಗಳಲ್ಲಿ ದೇವಾಲಯ ಓಪನ್ ಇರೋದಿಲ್ಲ, ತೆಗೆದಿರೋದಿಲ್ಲ, ಬಾಗಿಲು ತೆಗೆದಿರೋದಿಲ್ಲ. ಶನಿವಾರ ಮಾತ್ರ ಇದನ್ನು ತೆಗೆದಿರ್ತಕ್ಕಂಥದ್ದು. ಸುತ್ತಲೂ ಸ್ವಾಮಿಯ ಒಂದು ಅವತಾರದ ಬಗ್ಗೆ ಅವತಾರಗಳನ್ನು ಕೆತ್ತನೆ ಮಾಡಿದ್ದಾರೆ. ಆ ಸುಮ್ಮನೆ ಬಣ್ಣವನ್ನು ಮಾಡಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗಾಗಿ ನಾವು ಅಲ್ಲಿ ಹೋದಾಗ ಯಾವುದೇ ವಿಷ್ಣು ದೇವಾಲಯಕ್ಕೆ ನೀವು ಹೋಗಿ ವಿಷ್ಣು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಇಷ್ಟು ಮಂತ್ರವನ್ನು ನೀವು ಹೇಳ್ಕೋಬೇಕಾಗತ್ತೆ. ಹೇಳ್ಕೊಂಡ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂಥದ್ದು. ಈ ತುಳಸಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಈ ಮಂತ್ರವನ್ನು ನೀವು ಹೇಳ್ಕೊಂಡಿದ್ದೆ ಆದಲ್ಲಿ ತಾನು ನಿಮ್ಮ ಇಷ್ಟಾರ್ಥ ಈಡೇರಿಕೆ ಆಗುತ್ತೆ, ಬೇಡಿಕೆ ಎಲ್ಲ ಸಲ್ಲ ಒಂದು ಪೂರ್ಣ ಆಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿನ ಅರ್ಚಕರು ನಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ತುಳಸಿ ರಂಗನಾಥ ಆಗಿರ್ಬೋದು, ಬೇರೆ ಬೆಳೆಯೋ ರಂಗನಾಥ ಅಂತಕ್ಕಂಥ ಕೆಲವು ಕಡೆ ನೋಡ್ತೀವಿ, ಬೆಣ್ಣೆ ರಂಗನಾಥ ಅಂತ ಕೆಲವು ಕಡೆ ನೋಡ್ತೇವೆ. ಇದು ನೋಡಿ ಸ್ವಾಮಿಗೆ ಪರಮ ಭಕ್ತನಾಗಿರ್ತಕ್ಕಂಥ ಗರುಡನ ಒಂದು ವಿಗ್ರಹವನ್ನು ಸಹ ಮೇಲ್ಗಡೆ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ವಿಷ್ಣುವಿನ ಬಗ್ಗೆ ವಿಷ್ಣುವಿನ ಸುದರ್ಶನ ಚಕ್ರವನ್ನು ಗರುಡಗಂಬದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೋಡಿ ಮೇಲ್ಗಡೆ ಆ ತುಳಸಿ ರಂಗನಾಥ ಸ್ವಾಮಿ ಮತ್ತು ಸೀತಾ ಸಮೇತ ಲಕ್ಷ್ಮೀ ಸಮೇತ ಸ್ವಾಮಿ ಇರ್ತಕ್ಕಂಥದ್ದು ತೋರಿಸ್ತಾ ಇದ್ದಾರೆ. ನೋಡಿ ಈಗ ಗರ್ಭಗುಡಿಗೆ ಪ್ರವೇಶ ಆಗ್ತಾ ಇದೆ. ಆವತ್ತಿನ ದಿವಸ ಉತ್ಸವ ಇದ್ದಿದ್ದರಿಂದ ಹೆಚ್ಚು ಜನ ಅಲ್ಲಿ ಸೇರಿದ್ದಾರೆ. ನಾನು ಹೇಳಿದಾಗೆ ಹನ್ನೆರಡು ಕೋಮಿನ ಜನದವರ ಮೂಲ ದೇವರು ಇದೇನೆ. ಸುತ್ತಮುತ್ತ ಹನ್ನೆರಡು ಕೋಮಿನ ಜ ಮೂಲ ದೇವರು ಇದೇ ಆಗಿರೋದ್ರಿಂದ ಹೆಚ್ಚು ಹೆಚ್ಚು ಜನ ಅಲ್ಲಿ ನಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಅವತ್ತಿನ ಉತ್ಸವ ಇತ್ತು. ಸಂಪೂರ್ಣವಾಗಿರ್ತಕ್ಕಂಥ ಸ್ವಾಮಿಯನ್ನು ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಮಹಾಮಂಗಳಾರತಿಯನ್ನು ಸಹ ಮಾಡ್ತಾ ಇದ್ದಾರೆ. ಇದಾದ ನಂತರ ಅನ್ನಪ್ರಸಾದ ಕಾರ್ಯಕ್ರಮವೂ ಸಹ ಅಲ್ಲಿ ನಡೆಯುತ್ತೆ. ಹಾಗಾಗಿ ದೇವಾಲಯವನ್ನು ನಾವು ತದೇಕ ಚಿತ್ತದಿಂದ ನೋಡಿ ಅಲ್ಲಿ ಸ್ವಾಮಿ ಕ್ಷೀರಸಾಗರದಲ್ಲಿ ಆ ಆದಿಶೇಷನ ಮೇಲೆ ಎಷ್ಟು ಚೆನ್ನಾಗಿ ಮಲಗಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ನಾವು ನೋಡ್ಬೋದು. ಅದನ್ನು ಕಂಚಿನ ವಿಗ್ರಹದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೋಡಿ, ಅದನ್ನು ಗರ್ಭಗುಡಿಯಲ್ಲಿ ತೋರಿಸ್ತಾ ಇದ್ದಾರೆ. ಹಿಂಭಾಗದಲ್ಲಿ ಮೂಲ ವಿಗ್ರಹ ಇದೆ, ಅದಕ್ಕೆ ಒಂದು ಕಂಚು ಹೊದಿಕೆಯನ್ನು ಹಾಸು ಹೊದಿಕೆಯನ್ನು ಒದಿಸಿದ್ದಾರೆ ಅಷ್ಟೇ ಮಾಡಿದ್ದಾರೆ. ಮೂಲ ವಿಗ್ರಹ ಕಲ್ಲಲ್ಲೇ ಅದಕ್ಕೆ ಕೆತ್ತನೆ ಆಗಿರ್ತಕ್ಕಂಥದ್ದು. ನೋಡಿ ಸರ್ಪ ಏಳು ಅಡಿ ಸುದರ್ಶನ ನಾವು ವಾಸುಕಿನ ಮೇಲೆ ಎಷ್ಟು ಚೆನ್ನಾಗಿ ಸ್ವಾಮಿ ವಿರಾಜಮಾನವಾಗಿ ವೈಕುಂಠದಲ್ಲಿ ಹೇಗಿದೆಯೋ ಅದೇ ರೀತಿ ಇಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಸುತ್ತಲೂ ಹೇಗಿದೆ ನೋಡಿ ವಾತಾವರಣ. ಅದು ಗರ್ಭಗುಡಿಯಲ್ಲಿ ಪೂಜಾ ಪುನಃ ಅದಕ್ಕೆ ಅಲಂಕಾರ ಮತ್ತು ಪೂಜೆ ನಡೆಯೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಸಹ ನಮ್ಮ ಚಾನಲನ್ನು ನೀವು ಸಹಕಾರ ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಹೆಚ್ಚು ಹೆಚ್ಚು ನಿಮ್ಮ ಸಂಬಂಧಿಕರಿಗಾಗಿರ್ಬೋದು, ಸ್ನೇಹಿತರಿಗಾಗಿರ್ಬೋದು ಮತ್ತು ನಿಮ್ಮ ಬಂಧುಗಳಿಗಾಗಿ ಕಳಿಸ್ಕೊಟ್ಟಾಗ ಅವರು ಸಹ ಇಂಥ ಪುಣ್ಯಕ್ಷೇತ್ರಗಳನ್ನು ನೋಡೋದಕ್ಕೆ ಸಹಾಯ ಆಗುತ್ತೆ. ತಾವೆಲ್ಲರೂ ಸಹ ಇದನ್ನು ವೈರಲ್ ಮಾಡಿ ಪ್ರತಿಯೊಬ್ಬರು ತೋ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ಅದನ್ನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ದರ್ಶನ ಚ ದೈವದರ್ಶನ ಚಾನೆಲ್ ಇರ್ತಕ್ಕಂಥದ್ದು ಪುರಾತನವಾಗಿರ್ತಕ್ಕಂಥ ದೈವ ಕ್ಷೇತ್ರಗಳನ್ನು ತೋರಿಸೋದೇ ನಮ್ಮ ಚಾನೆಲ್ನ ಮುಖ್ಯ ಉದ್ದೇಶ. ಯಾಕೆ ಅಂದರೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಇವತ್ತಿಗೂ ಸಹ ಯುವ ಪೀಳಿಗೆಗಳಿಗೆ ಅದು ಗೊತ್ತೇ ಇಲ್ಲ. ಹಾಗಾಗಿ ಯುವ ಪೀಳಿಗೆಗಳಿಗೆ ನಮ್ಮ ಸನಾತನ ಸಂಸ್ಕೃತಿ ಗೊತ್ತಾಗಬೇಕು.
ನಮ್ಮ ದೈವಕ್ಷೇತ್ರ ಒಂದು ಪವಿತ್ರವಾದ ಸ್ಥಾನಮಾನ ಏನು, ದೈವಕ್ಷೇತ್ರ ಅಂದ್ರೆ ಏನು ಅನ್ನೋದು ಯುವ ಪೀಳಿಗೆಗಳಿಗೆ ಗೊತ್ತಾಗಲಿ ಅಂತೇಳಿ ಇದಕ್ಕೋಸ್ಕರ ನಮ್ಮ ಚಾನಲ್ ಮುಖಾಂತರ ಈ ಹಳೇ ಕಾಲದ ಪುರಾತನ ದೇವಾಲಯಗಳ ಪರಿಚಯವನ್ನು ನಾವು ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ನಾವು ಮಾಡೋದಕ್ಕೆ ನಿಮ್ಮ ಸಹಕಾರವನ್ನು ನಾವು ಕೇಳ್ತಾ ಇದ್ದೀವಿ. ದಯಮಾಡಿ ಅದಕ್ಕೋಸ್ಕರ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಆಗಿ ವ್ಯೂಸ್ ಮಾಡಿ ಅಂತ ನಾವು ಬೇಡ್ಕೊಳ್ತಾ ಇದ್ದೀನಿ. ನೋಡಿ, ದೇವಸ್ಥಾನದಲ್ಲಿ ಸ್ವಾಮಿಗೆ ಕ್ಷೀರಾಭಿಷೇಕ, ಪಂಚ ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕಕ್ಕೆ ನೆರವೇರ್ತಾ ಇದೆ. ನೋಡಿ, ಸಾಲಿಗ್ರಾಮ ರೂಪದಲ್ಲಿ ತದೇಕ ಚಿತ್ತರಾಗಿ ನೋಡಿ, ಸಾಲಿಗ್ರಾಮದಲ್ಲಿ ಕೆಳಗಡೆ ಉದ್ಭವವಾಗಿದ್ದಾನೆ. ಆ ಸಾಲಿಗ್ರಾಮ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ನಡೀತಾ ಇದೆ, ಪಂಚಾಮೃತ ಅಭಿಷೇಕ ನಡೀತಾ ಇದೆ. ಮುಖ್ಯ ದೇವರದು ಮುಖ್ಯ ಆ ಒಂದು ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವರ ಅಭಿಷೇಕಕ್ಕೆ ಮಾ ಅಭಿಷೇಕ ಮಾಡ್ತಾ ಇದ್ದಾರೆ. ಮುಖ್ಯವಾಗಿರ್ತಕ್ಕಂಥ ಕಲ್ಲನ್ನು ನಾವೇನು ಕರಿತೀವಿ, ಉದ್ಭವ ಕಲ್ಲು ರಂಗನಾಥ ಅಂತ ಅಲ್ಲೇ ಇರ್ತಕ್ಕಂಥ, ಅದಕ್ಕೆ ಪಂಚಾಮೃತ ಅಭಿಷೇಕ ನಡೀತಾ ಇದೆ. ನೋಡಿ, ಅಲ್ಲಿ ಆ ಶಿವಲಿಂಗವನ್ನು ಸಹ ಪ್ರತಿಷ್ಠಾಪನೆ ಆ ಋಷಿಮುನಿಗಳು ಮಾಡಿರ್ತಕ್ಕಂಥದ್ದು. ಗರ್ಭಗುಡಿಯಲ್ಲೇ ಇರ್ತಕ್ಕಂಥ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಜಗನ್ಮಾತೆಯನ್ನು ಸಹ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇವೆಲ್ಲವೂ ಸಹ ಋಷಿಮುನಿಗಳಿಂದಲೇ ಸ್ಥಾಪನೆ ಆಗಿರ್ತಕ್ಕಂಥದ್ದು ಅನ್ನೋದು ಅಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಅದನ್ನು ತಾವೆಲ್ಲರೂ ಒಂದ್ಸರಿ ವೀಕ್ಷಣೆ ಮಾಡಿ. ಮತ್ತು ನಮ್ಮ ಈ ಒಂದು ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಅತ್ಯಂತ ಹಳೆಯದಾಗಿರ್ತಕ್ಕಂಥ ವಿಗ್ರಹಗಳನ್ನೇ ನಾವು ನೋಡೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಈ ಒಂದು ದೇವಿಯ ವಿಗ್ರಹ, ಅದೊಂದು ಮಹಾಕಾಳಿ ವಿಗ್ರಹವನ್ನು ಸಹ ನಾವು ನೋಡ್ಬೋದು ಅಲ್ಲಿ. ನೋಡಿ, ಅವೆಲ್ಲವಕ್ಕೂ ಅವತ್ತು ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಅಭಿಷೇಕವನ್ನು ಮಾಡಿ ಅದಕ್ಕೆ ಸಂಪೂರ್ಣವಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿರ್ತಕ್ಕಂಥ ಒಂದು ಚಿಕ್ಕ ಜಾತ್ರೆ ರೂಪದಲ್ಲಿ ಅವತ್ತೆಲ್ಲ ಹೆಚ್ಚು ಜನ ಸೇರಿ ಅದನ್ನು ಕಾರ್ಯಕ್ರಮವನ್ನು ಚೆನ್ನಾಗಿ ಆ ಒಂದು ನಡೆಸ್ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು. ಅತಿ ಹೆಚ್ಚು ಜನಸಾಗರವನ್ನು ಸಹ ಅಲ್ಲಿ ಸೇರಿತ್ತಂತ ಅವತ್ತು. ಆ ಪುಣ್ಯಕ್ಷೇತ್ರಗಳನ್ನು ನಾವು ದರ್ಶನ ಮಾಡಿದಾಗ ನಮ್ಮ ಜೀವನದಲ್ಲಿರ್ತಕ್ಕಂಥ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಬಂದು ಸ್ವಲ್ಪ ನಮಗೆ ಆತ್ಮಕ್ಕೆ ಒಂದು ಮನಸ್ಸಿಗೆ ಮನಃಶಾಂತಿ ಸಿಗೋದಕ್ಕೋಸ್ಕರನೇ ನಾವು ಆಗಾಗ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಇರಬೇಕು. ನೀವು ಎಲ್ಲರೂ ಸಹ ಕೊಟ್ಟಾಗಲೇ ನಮ್ಮ ಜೀವನ ಸಾರ್ಥಕಮಯ ಆಗ್ತಕ್ಕಂಥದ್ದು. ನೋಡಿ, ಇಷ್ಟು ಈಗಾಗಲೇ ಸ್ವಾಮಿ ಅಭಿಷೇಕವೆಲ್ಲ ಮುಗಿದು ಅಲಂಕಾರವನ್ನೆಲ್ಲ ಮಾಡಿ ಈಗ ಮಹಾ ಒಂದು ಮಹಾ ಮಂಗಳಾರತಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸ್ವಾಮಿಗೆ ಹೂವಿನಿಂದ ಬರ್ತು ಭಕ್ತರು ತಂದಿರ್ತಕ್ಕಂಥ ನಾನಾ ಥರದ ಹೂವಿನಿಂದ ಅಲಂಕಾರಗಳನ್ನೆಲ್ಲ ಮಾಡಿ ನೋಡಿ, ತುಳಸಿ ರಂಗನಾಥನಿಗೆ ತುಳಸಿ ಹೆಚ್ಚು ಕ್ಷೇತ್ರ ಆ ಒಂದು ನೋಡಿ, ಆ ನೋಡಿ ಇದು ಮುಖ್ಯವಾದಂಥ ವಿಗ್ರಹ ಉದ್ಭವ ಸಾಲಿಗ್ರಾಮ ವಿಗ್ರಹಕ್ಕೆ ಆ ಬೆಣ್ಣೆ ಅಲಂಕಾರವನ್ನು ಮಾಡಿ ಸುತ್ತಲೂ ಸಹ ತುಳಸಿಯಿಂದ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಈ ಸ್ವಾಮಿಯ ತುಳಸಿ ರಂಗನಾಥ ಸ್ವಾಮಿ ಅಂತಕ್ಕಂಥದ್ದು. ತದೇಕ ಚಿತ್ತರಾಗಿ ನೋಡಿ ಅಲ್ಲಿ ಬೆಳೆದಿರ್ತಕ್ಕಂಥ ಅದು ರಂಗನಾಥ ಸ್ವಾಮಿ ಉದ್ಭವ ಅಂತ ಆಗಿರ್ತಕ್ಕಂಥ, ಅದಕ್ಕೆ ಇದು ಉದ್ಭವ ತುಳಸಿ ರಂಗನಾಥ ಸ್ವಾಮಿ ಅಂತಲೇ ಕರೀತಾರೆ ಅಲ್ಲಿ. ಅಷ್ಟೊಂದು ಪ್ರಖ್ಯಾತವಾಗಿರ್ತಕ್ಕಂಥ ದೇವಸ್ಥಾನ ಗುಬ್ಬಿ ತಾಲೂಕಿಂದ ಆರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇವಾಲಯ ಇದು. ಪ್ರತಿಯೊಬ್ಬರು ತಾವೆಲ್ಲರೂ ಸಹ ಇದನ್ನು ವೀಕ್ಷಣೆಯನ್ನು ಮಾಡಿ ಶನಿವಾರ ಹೋಗಬೇಕು ಅಂತೇಳಿ ಅಲ್ಲಿನ ಅರ್ಚಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ನೋಡಿ, ಅದೇ ಥರ ನೋಡಿ ಸ್ವಾಮಿಗೆ ಎಲ್ಲ ಹೂಗಳಿಂದಲೂ ಅಲಂಕಾರ ಮಾಡಿದ್ದಾರೆ. ಅದೊಂದು ವಿಶಿಷ್ಟವಾಗಿರ್ತಕ್ಕಂಥ ಅಲಂಕಾರ, ನೋಡೋದಕ್ಕೆ ಒಂದೆರಡು ಕಣ್ಣು ಸಾಲತಕ್ಕಂಥದ್ದು. ಮಹಾಮಂಗಳಾರತಿ ಕಾರ್ಯಕ್ರಮ ನಡೀತಾ ಇದೆ. ಭಕ್ತರೆಲ್ಲ ಸಹ ಅಲ್ಲಿ ಭಾಗವಹಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಮುಖ್ಯ ಪ್ರಾಣ ದೇವರು ನೋಡಿ, ರಂಗನಾಥ ಸ್ವಾಮಿ ಎಲ್ಲಿರ್ತಾನೆ, ಶ್ರೀರಾಮ ದೇವರು ಎಲ್ಲಿರ್ತಾನೆ, ಅಲ್ಲಿ ಮುಖ್ಯ ಪ್ರಾಣ ಇರ್ತಾನೆ. ಮುಖ್ಯ ಪ್ರಾಣ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿ ನಂತರ ಹೂವಿನಿಂದಲೂ ಅಲಂಕಾರವನ್ನು ಮಾಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅವನಿಗೆ ಹನುಮಾನ್ ಚಾಲೀಸ ಪಠಣೆಯನ್ನು ಸಹ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು. ಗರುಡ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ರಂಗನಾಥ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಸಹಜವಾಗಿರ್ತ ಕಂಡು ಬರ್ತಕ್ಕಂಥ ಒಂದು ವಿಗ್ರಹಗಳಲ್ಲಿ. ನೀವು ಯಾವುದೇ ರಂಗನಾಥ ಸ್ವಾಮಿನ ನೋಡಿ, ಶ್ರೀರಾಮ ದೇವರ ದೇವರು ನೋಡಿ, ಅಲ್ಲಿ ಮುಖ್ಯ ಪ್ರಾಣ ದೇವರು ಇರ್ತಾರೆ. ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಮುಖ್ಯ ಪ್ರಾಣ ದೇವರು ಮತ್ತು ಗರುಡ ರಂಗನಾಥ ಸ್ವಾ ಗರುಡ ರಂಗನಾಥ ಗರುಡ ಸ್ವಾಮಿ ಇರ್ತಕ್ಕಂಥದ್ದು ನಾವು ಕಾಣಬಹುದಾಗ್ತದೆ. ಹಾಗೆ ಈ ಒಂದು ಮುಖ್ಯ ಪ್ರಾಣ ದೇವರಿಗೆ ಹೂವಿನ ಅಲಂಕಾರವನ್ನು ಎಷ್ಟು ಚೆನ್ನಾಗಿ ಮಾಡಿದೆ. ನಾನಾ ರೀತಿಯ ಹೂಗಳಿಂದ ಅಲಂಕಾರವನ್ನು ಮಾಡಿ ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅಂತಕ್ಕಂಥದ್ದನ್ನು ನಾವಲ್ಲಿ ಎಲ್ಲ ಜ ಪ್ರಜೆಗಳು ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಆ ಮಂತ್ರವನ್ನು ಹೇಳ್ಕೊಳ್ತಾಯಿದ್ರು. ಆ ಸ್ವಾಮಿಯನ್ನು ಒಂದು ಸ್ತುತಿನೇ ಮಾಡ್ತಾಯಿದ್ರು, ಪಠಣೆ ಮಾಡ್ತಾಯಿದ್ರು. ಅವನು ಬಹಳ ಇಷ್ಟವಾಗಿರ್ತಕ್ಕಂಥದ್ದು ಓಂ ಆಂಜನೇಯನೇ ಮಹಾಬಲೈ ಹನುಮಂತನೇ ಸ್ವಾಹ, ಓಂ ನಮೋ ಭಗವತಿ ಆಂಜನೇಯನೇ ಮಹಾಬಲೈ ಹನುಮಂತನೇ ಸ್ವಾಹ ಅಂತ ನಾವು ಅಲ್ಲಿ ಪಠಣೆಯನ್ನು ಮಾಡಬೇಕಾಗತ್ತೆ. ಶ್ರೀರಾಮ ಜೈರಾಮ ಜೈ ಜೈ ರಾಮ್ ಈ ಮಂತ್ರವನ್ನು ನಾವು ಹೇಳಬೇಕಾಗತ್ತೆ. ಶ್ರೀರಾಮ ರಾಮ ರಾಮ ರಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮೋರಾನನೆ ರಾಮಾಯ ರಾಮಚಂದ್ರಾಯ ವೇದಾಯ ವೇದಸೆ ರಘುನಾಥಾಯ ನಾಥ ಸೀತಪತಯ ನಮಃ. ಜೈ ಶ್ರೀರಾಮ್.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.